ಪತ್ರಿಕಾ ಮಾಧ್ಯಮದ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ನಾನು ಪಚ್ಚೆ ನಂಜುಂಡಸ್ವಾಮಿ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿ.
ಸೌಜನ್ಯ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ನ್ಯಾಯಕ್ಕಾಗಿ ಒತ್ತಾಯಿಸಿ ಏ.4ರಂದು ಮಂಡ್ಯದಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಮುಖಂಡ ಪಚ್ಚೆ ನಂಜುಂಡಸ್ವಾಮಿ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸೌಜನ್ಯ ಕೊಲೆಯಾಗಿ 12-13 ವರ್ಷಗಳು ಕಳೆದಿವೆ.
ನನ್ನ ಜೊತೆ ಸನ್ಮಾನ್ಯ ಮರಿಚನ್ನೇಗೌಡರಿದ್ದಾರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಸಮಿತಿಯ ರಾಜ್ಯ ಉಪಾಧ್ಯಕ್ಷರು.
ಆದರೆ ಇನ್ನೂ ಇದುವರೆಗೂ ನ್ಯಾಯ ದೊರಕಿಲ್ಲ. ಆದ್ದರಿಂದ ನ್ಯಾಯಕ್ಕಾಗಿ ಒತ್ತಾಯಿಸಿ ಅಂದು ಒಂದು ದಿನದ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ತಿಳಿಸಿದರು.
ನನ್ನ ಎಡಭಾಗದಲ್ಲಿ
ಪೊಲೀಸ್ ಅಧಿಕಾರಿಗಳು, ಸಿಐಡಿಗಳು ಹಾಗೂ ಸಿಬಿಐ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು.
ಶಾಮಿಯಾನ ಚಂದ್ರಣ್ಣ ಅವರು, ಹೊಳಲು ಶಿವಳ್ಳಿ ಚಂದ್ರಶೇಖರ್ ಅವರು ಕೂಡ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಸಮಿತಿ. ಸಂತೋಷ್ ರವರಿದ್ದಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಅವರು. ಇವರು ಕೂಡ ಸಂಘಟನಾ ಕಾರ್ಯದರ್ಶಿ, ಸೋಷಿಯಲ್ ಮೀಡಿಯಾ ವಿಭಾಗ, ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಸಮಿತಿ. ಈ ದಿನ ಪತ್ರಿಕಾಗೋಷ್ಠಿಯನ್ನ ಕರೆದಿರೋದು ಒಂದು ಬಹಳ ಮುಖ್ಯವಾದಂಥ ವಿಷಯ, ರೈತ ಪುತ್ರಿ ಸೌಜನ್ಯ ಹತ್ಯೆ, ಅದಕ್ಕೆ ನ್ಯಾಯವನ್ನ ಕೋರಲಿಕ್ಕೆ. ಸೌಜನ್ಯ ರೈತ ಪುತ್ರಿ ಅನ್ನೋದು ಇದುವರೆಗೂ ಯಾರೂ ರೆಕಗ್ನೈಸೇ ಮಾಡಿರಲಿಲ್ಲ. ಒಬ್ಬ ರೈತನ ಮಗಳು ಆಗಿ 12 ವರ್ಷದ ಒಂದು ಕೊಲೆಯ ಕೇಸು ಈಗ ತಿರುವು ಪಡೆದುಕೊಳ್ತಾ ಇದೆ. ಕಳೆದ 12 ವರ್ಷಗಳಿಂದ ನ್ಯಾಯದಿಂದ ವಂಚಿತರಾಗಿರುವ ರೈತ ಪುತ್ರಿ ಸೌಜನ್ಯಳಿಗೆ ನ್ಯಾಯ ದೊರಕಿಸಿ ಅವಳ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಮಂಡ್ಯ ಜಿಲ್ಲಾ ರೈತ ಸಂಘ ದಿನಾಂಕ 4/4/2025ರ ಶುಕ್ರವಾರದಂದು ಒಂದು ದಿನದ ಉಪವಾಸ ಸತ್ಯಾಗ್ರಹ ಕೈಗೊಂಡಿದೆ. ಇದು ರಾಜ್ಯಾದ್ಯಂತ ವಿಸ್ತಾರ ಕೂಡ ಆಗುತ್ತೆ. ಒಬ್ಬ ಮಹಿಳೆ, ಒಂದು ಮಗು, ರೈತನ ಮಗಳು ಅನ್ನೋದನ್ನ ಕನ್ಸಿಡರ್ ಮಾಡಿ ಮಂಡ್ಯದಿಂದ ಚಾಲನೆ ಕೊಡ್ತಾ ಇದ್ದೀವಿ. ಈಗಾಗಲೇ ಹೈಕೋರ್ಟ್ ಅಪರಾಧಿಯನ್ನು ದೋಷಮುಕ್ತಗೊಳಿಸಿದೆ. ಹಾಗಾದ್ರೆ ನಿಜವಾದ ಅಪರಾಧಿ ಯಾರು? ಕೃತ್ಯ ನಡೆದ ಸಮಯದಲ್ಲಿ ಸರಿಯಾಗಿ ಸಾಕ್ಷ್ಯಾಧಾರ ಕಲೆ ಹಾಕದೆ ನಿಜವಾದ ಆರೋಪಿಯನ್ನು ಹುಡುಕುವಲ್ಲಿ ಕರ್ತವ್ಯ ಲೋಪವೆಸಗಿರುವ ಪೊಲೀಸ್ ಅಧಿಕಾರಿಗಳು, ಸಿಐಡಿ ಅಧಿಕಾರಿಗಳು ಹಾಗೂ ಸಿಬಿಐ ಅಧಿಕಾರಿಗಳನ್ನು ವಶಕ್ಕೆ ಪಡೆದು ಬ್ರೇನ್ ಮ್ಯಾಪಿಂಗ್ ಮಾಡಿ ಸತ್ಯಾಸತ್ಯತೆಯನ್ನು ಹೊರತಂದು ಆರೋಪಿಗಳಿಗೆ ಭಾರತೀಯ ದಂಡ ಸಂಹಿತೆ ಮತ್ತು ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಸಾಕ್ಷಿಯನ್ನು ತಿರುಚುವ ಅಧಿಕಾರಿಗಳಿಗೆ, ಇದುವರೆಗೆ ತಿರುಚಿರುವ ಅಧಿಕಾರಿಗಳಿಗೆ 7 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸುವವರೆಗೆ ರಾಜ್ಯದಾದ್ಯಂತ ಕರೆ ಕೊಡಲಿಕ್ಕೆ ಮಂಡ್ಯದಿಂದ ಈ ಹೋರಾಟ ಶುರುವಾಗುತ್ತೆ. ಈ ಒಂದು ವಿಷಯವನ್ನ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿರುವಂತಹ ಗಿರೀಶ್ ಮಟ್ಟಣ್ಣವರವರು ಈ ಒಂದು ಹೋರಾಟಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಆ ಕಾರಣ ಇಲ್ಲಿ ಯಾರನ್ನು ಪಾಯಿಂಟ್ ಔಟ್ ಮಾಡ್ತಿಲ್ಲ ಅಪರಾಧಿ ಅಂತ. ಅಪರಾಧಿಯನ್ನ ರೀಇನ್ವೆಸ್ಟಿಗೇಟ್ ಮಾಡಿ ನೀವು ಬಂಧಿಸಿ ಶಿಕ್ಷೆ ಕೊಡಬೇಕು ಅಂತ ಕರ್ನಾಟಕದ ರೈತ ಸಮುದಾಯದಿಂದ ಒತ್ತಾಯ ಮಾಡ್ತಾ ಇರೋದು. ಕಾರಣ ರೈತನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ. ಈ ರೀತಿ ಅನೇಕ ಹತ್ಯೆಗಳು ಆಗಿದೆ ಆ ಪ್ರಾಂತ್ಯದಲ್ಲಿ, ಅದು ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು. ಕಾರಣ ನೂರಾರು ಸಂಖ್ಯೆಯಲ್ಲಿ ಆಗಿರುವಂತಹ ರೈತರ ಮಕ್ಕಳ ಹತ್ಯೆ ಇದು. ಇದು ಸೀರಿಯಸ್ ಇಶ್ಯೂ. ನಾವುಗಳು ರೈತ ಸುಮಾರು 21 ರೈತ ಸಂಘಗಳನ್ನು ನಾವು ಏಕೀಕರಣ ಮಾಡಿರುವಂತಹ ಈ ಸಂದರ್ಭದಲ್ಲಿ ಈ ಇಶ್ಯೂನ ಕೈಗೆತ್ಕೊಂಡು ನ್ಯಾಯಪರ ಹೋರಾಟ ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಸಮಿತಿಯ ಹೊಸ ರಾಜ್ಯ ಪದಾಧಿಕಾರಿಗಳನ್ನ ನಾವು ಈ ದಿನ ಅನೌನ್ಸ್ ಮಾಡ್ತಿದ್ದೀವಿ. ರಾಮಕೃಷ್ಣಯ್ಯ ಮದ್ದೂರವರು ರಾಜ್ಯ ಗೌರವಾಧ್ಯಕ್ಷರು, ಶ್ರೀ ವಿದ್ಯಾಸಾಗರ್ ರಾಮೇಗೌಡ ರಾಜ್ಯ ಕಾರ್ಯಾಧ್ಯಕ್ಷರು ದಕ್ಷಿಣ ಕರ್ನಾಟಕ ವಿಭಾಗ, ಶ್ರೀ ಇಂಡುವಾಳು ಚಂದ್ರಶೇಖರ್ ಅವರು ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರು, ಸಂಪಳ್ಳಿ ಮರಿಚನ್ನೇಗೌಡರು ಪಕ್ಕದಲ್ಲಿದ್ದಾರೆ, ಸಂಪಳ್ಳಿ ಮರಿಚನ್ನೇಗೌಡರು SC ರಾಜ್ಯ ಉಪಾಧ್ಯಕ್ಷರು, ಶಂಭುನಹಳ್ಳಿ ಸುರೇಶ್ ರವರು ರಾಜ್ಯ ಉಪಾಧ್ಯಕ್ಷರು, ಮನುಸೋಮಯ್ಯ ಕೊಡಗು ಜಿಲ್ಲೆಯವರು ರಾಜ್ಯ ಉಪಾಧ್ಯಕ್ಷರು, ಅಣ್ಣೂರು ಮಹೇಂದ್ರ ಮದ್ದೂರು ತಾಲೂಕವರು ರಾಜ್ಯ ಉಪಾಧ್ಯಕ್ಷರು, ಮಂಜೇಶ್ ಗೌಡರು ಶ್ರೀರಂಗಪಟ್ಟಣದವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೀಳಘಟ್ಟದ ನಂಜುಂಡಯ್ಯ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸೋಸಿ ಪ್ರಕಾಶ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಹಲ್ಲೆಗೆರೆ ಶಿವರಾಮ್ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಪಣಕನಹಳ್ಳಿ ನಾಗಣ್ಣ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮದ್ದೂರಿನ ಉಮೇಶ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಶಿವಳ್ಳಿ ಚಂದ್ರಶೇಖರ್ ಅವರು ನನ್ನ ಪಕ್ಕದಲ್ಲಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಮಲಿಂಗೇಗೌಡರು ಮದ್ದೂರು ರಾಜ್ಯ ಸಂಚಾಲಕರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವರು ಕೂಡ. ಸಂತೋಷ್ ಇವರವರು, ಸಂತೋಷ್ ರವರು ಹೊಸ ಬೂದ್ನೂರಲ್ಲ, ಬೂದ್ನ ಹೊಸೂರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸೋಷಿಯಲ್ ಮೀಡಿಯಾ. ಇದು ನಾವು ಈ ದಿನ ಅನೌನ್ಸ್ ಮಾಡ್ತಿರುವಂಥದ್ದು. ದಯವಿಟ್ಟು ರಾಮಲಿಂಗೇಗೌಡರು ಮದ್ದೂರು ಅಂತಿದೆಯಲ್ಲ, ಅದು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಪ್ರಿಂಟಿಂಗ್ ತಪ್ಪಾಗಿದೆ, ಸ್ವಲ್ಪ ತಾವು ಗಮನ ವಹಿಸ್ಬಿಡಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೇ ಇದ್ರು ತಾವು ಕೇಳ್ಬೋದು.